ಚಾಂಪಿಯನ್ಶಿಪ್ಪನ್ನು ಗಳಿಸ್ತು ಕಪ್ಪನ್ನು ಗೆದ್ದಿದೆ ಇಂಥ ಶುಭ ಸಂದರ್ಭದಲ್ಲಿ ನೆನ್ನೆ ದಿನ ವಿಜಯೋತ್ಸವವನ್ನು ಸಂಭ್ರಮಾಚರಣೆ ಮಾಡತಕ್ಕಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಶೋಕಾಚರಣೆ ಮಾಡತಕ್ಕಂತ ಒಂದು ಸಂದರ್ಭ ಸೃಷ್ಟಿಯಾಗಿದೆ ಏನು ನೆನ್ನೆ ಅಂಥ ದೊಡ್ಡ ದುರ್ಘಟನೆ ನಡೀತು ಚಿನ್ನಸ್ವಾಮಿ ಕ್ರೀಡಾಂಗಣದ ಹತ್ತಿರ ತುಳಿತಕ್ಕೆ ಹನ್ನೊಂದು ಜನ ತರುಣ ತರುಣಿಯರು ಹದಿಮೂರು ವರ್ಷದ ಮಗನೂ ಕೂಡ ಈ ಒಂದು ತುಳಿತಕ್ಕೆ ಪ್ರಾಣ ಕಳ್ಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ ಈ ಒಂದು ದುರ್ಘಟನೆ ನಡೆದಂಥ ಈ ಸಂದರ್ಭದಲ್ಲಿ ಯಾರು ಹೊಣೆಗಾರಿಕೆಯನ್ನು ತೆಗೆದುಕೊಳ್ಬೇಕು ಹೂ ಶುಡ್ ಬಿ ಹೆಲ್ಡ್ ರೆಸ್ಪಾನ್ಸಿಬಲ್ ಫಾರ್ ಎಸ್ಟೇಸ್ ಟ್ರಾಜಿಡಿ ನಿನ್ನೆ ಏನು ಅಚ್ಚ ಈ ದುರ್ಘಟನೆ ನಡೀತು ರಾಜ್ಯ ಸರ್ಕಾರ ಸರಿಯಾಗಿ ನಿರ್ವಹಣೆ ಮಾಡಿದ್ದೇ ಆದಲ್ಲಿ ಈ ಹನ್ನೊಂದು ಜನ ಅಮಾಯಕರು ಮುಗ್ಧ ಜೀವಿಗಳ ಬಲಿಯನ್ನ ತೆಗೆದುಕೊಳ್ತಕ್ಕಂಥದ್ದನ್ನ ತಡಿಬಹುದಾಗಿತ್ತು ರಾಜ್ಯ ಸರ್ಕಾರ ನಿಶ್ಚಿತವಾಗಿ ನನ್ನ ದುರ್ಘಟನೆಯನ್ನ ರಾಜ್ಯ ಸರ್ಕಾರ ಜವಾಬ್ದಾರಿಯುತವಾಗಿ ನಡೆದುಕೊಂಡಿದ್ದರೆ ಆ ದುರ್ಘಟನೆಯನ್ನ ತಡಿಬಹುದಿತ್ತು ಅನ್ನೋದು ಸ್ಪಷ್ಟವಾಗಿ ನಮಗೆ ಗೋಚರ ಆಗ್ತಾ ಇದೆ ಮೊನ್ನೆ ಫೈನಲ್ಸ್ ಮ್ಯಾಚ್ ನಡೀತು ಅಹಮದಾಬಾದ್ ಅಲ್ಲಿ ಒಂದು ಒಂದೂವರೆ ಲಕ್ಷ ಜನ ಅಲ್ಲಿ ಸೇರಿದ್ರು ಯಾವುದೇ ಒಂದು ಸಣ್ಣ ಘಟನೆ ಅಚಾತ್ ಅಥ ದುರ್ಘಟನೆ ಅದು ಕೂಡ ನಡೆಯಲಿಲ್ಲ ಆದರೆ ಬೆಂಗಳೂರಿನಲ್ಲಿ ಸಂಭ್ರಮಾಚರಣೆ ಸಂದರ್ಭದಲ್ಲಿಂತ ದೊಡ್ಡ ಘಟನೆ ನಡೆದಿರ್ತಕ್ಕಂಥದ್ದು ತಲೆ ತಗ್ಸ್ತಕ್ಕಂಥ ಘಟನೆ ನಡೆದಿದೆ ಇಲ್ಲಿ ಅನೇಕ ಪ್ರಶ್ನೆಗಳು ಉದ್ಭವ ಆಗಿದೆ ಈ ಸಂಭ್ರಮಾಚರಣೆ ಇಷ್ಟೊಂದು ಆತುರ ಆತುರವಾಗಿ ರಾಜ್ಯ ಸರ್ಕಾರ ಇಷ್ಟೊಂದು ಉತ್ಸಾಹದಿಂದ ಯಾಕೆ ಇಷ್ಟೊಂದು ಆತುರ ಆತುರವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು ಅಥವಾ ಇನ್ಯಾರು ಆಯೋಜನೆ ಮಾಡಿದ್ರು ಇದಕ್ಕೆ ಯಾಕೆ ಇವರು ಸರ್ಕಾರ ಅದಕ್ಕೆ ಅನುಮತಿಯನ್ನು ನೀಡಿದರು ಯಾಕೆ ಪೂರ್ವ ತಯಾರಿ ಇಲ್ಲದೇನೆ ಮೂರು ದಿನ ಬಿಟ್ಟು ಮಾಡ್ಬೋದಿತ್ತು ಒಂದು ವಾರ ಬಿಟ್ಟು ಮಾಡ್ಬೋದಿತ್ತು ನೆನ್ನಣೆ ಯಾಕೆ ಅದಕ್ಕೆ ಸಂಭ್ರಮಾಚರಣೆಗೆ ರಾಜ್ಯ ಸರ್ಕಾರ ಅವಕಾಶನ ಮಾಡಿಕೊಡ್ತು ಇದು ಮೊದಲ ಪ್ರಶ್ನೆ ಎರಡನೇ ಪ್ರಶ್ನೆ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ಮಾಡ್ತಕ್ಕಂಥ ಅವಶ್ಯಕತೆ ಆದರೂ ಏನಿತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸಂಭ್ರಮಾಚರಣೆ ಅಂತೇಳಿ ನಿರ್ಧಾರ ಆಗಿದ್ರು ಸಹ ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಇದು ಉಪಮುಖ್ಯಮಂತ್ರಿಗಳು ಮಾಡಿದ್ರು ಮುಖ್ಯಮಂತ್ರಿಗಳು ಮಾಡಿದ್ರೋ ಯಾವ ಹಂತದಲ್ಲಿ ಇದು ತೀರ್ಮಾನ ಆಯಿತು ಅನ್ನೋದು ಕೂಡ ಇವತ್ತು ಸ್ಪಷ್ಟಪಡಿಸಬೇಕಾಗಿದೆ ಈ ದುರ್ಘಟನೆ ನಡೆದ ನಂತರದಲ್ಲಿ ಅನೇಕ ವಿಚಾರಗಳನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ ಆರ್ ಸಿ ಬಿ ಟೀಮ್ ತಾಜ್ ವೆಸ್ಟ್ ಆ್ಯಂಡ್ ಪಂಚತರ ಹೋಟ್ಲಿಂದ ವಿಧಾನಸೌಧ ಹೊರಡಕ್ಕೆ ಮುಂಚಿತವಾಗಿ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಅಲ್ಲಾಗಲೇ ಚಿನ್ನಸ್ವಾಮಿ ಕ್ರೀಡಾಂಗಣ ಹತ್ರ ಸ್ಟ್ಯಾಂಪಿಡ್ ಪ್ರಾರಂಭ ಆಗಿದೆ ಕಾಲ್ ತುಳಿತ ಪ್ರಾರಂಭ ಆಗಿತ್ತು ಗಲಾಟೆಗಳು ನಡೀತಾ ಇತ್ತು ಆಗಲೇ ಒಬ್ಬರಿಬ್ರು ಸತ್ತೋಗಿದ್ದಾರೆ ಅಂತೇಳಿ ಮಾಧ್ಯಮದಲ್ಲೂ ಕೂಡ ಬರೋದಕ್ಕೆ ಪ್ರಾರಂಭ ಆಗಿದ್ರೂ ಸಹ ವಿಧಾನಸೌಧದ ಮುಂದೆ ಆರ್ ಸಿ ಪಿ ಟೀಮನ್ನು ಕರೆದುಕೊಂಡೋಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಂತ್ರಿಗಳು ಶಾಸಕರುಗಳು ಸಂಭ್ರಮಾಚರಣೆ ಮಾಡತಕ್ಕಂಥ ಅವಶ್ಯಕತೆ ಆದರೂ ಏನಿತ್ತು ಯಾಕೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಲ್ಲಿ ಸಾವು ನೋವುಗಳು ಆಗ್ತಾ ಇದೆ ಅಂತೇಳಿ ಗೊತ್ತಿದ್ರೂ ಸಹ ಇಷ್ಟೊಂದು ಅಮಾನುಷವಾಗಿರುತ್ತ ರಾಜ್ಯ ಸರ್ಕಾರ ತೀರ್ಮಾನ ತೆಗೆದುಕೊಂಡು ಸಾವು ಆಗ್ತಾ ಇದೆ ಅಂತೇಳಿ ಮಾಹಿತಿ ಗೊತ್ತಿದ್ರು ಸಹ ವಿಧಾನಸೌಧದ ಮುಂದೆ ಯಾಕೆ ಸಂಭ್ರಮಾಚರಣೆಯನ್ನ ಮುಂದುವರಿಸಿದ್ರು ಆಗ್ಲೇ ಸಾವಿನ ಸಂಖ್ಯೆ ಐದು ಕೇರಿದೆ ಆರು ಕೇರಿದೆ ಅಂತೇಳಿ ದೃಶ್ಯ ಮಾಧ್ಯಮಗಳು ಬರ್ತಾ ಇದೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹೋಗಿ ಕಪ್ಪನ್ನು ಮುತ್ತಿಕ್ ಮುತ್ತಿಕ್ತಕ್ಕಂತೆ ಕೆಲಸ ಮಾಡ್ತಾರೆ ಮತ್ತೊಂದು ಕಡೆ ವಿಧಾನಸೌಧದಲ್ಲಿ ಸೆಲ್ಫಿಗಳ ಭರಾಟೆ ಆಡಳಿತ ಪಕ್ಷದವ್ರದು ಇಷ್ಟೊಂದು ಇನ್ಸೆನ್ಸಿಟಿವ್ ಆಗಿ ರಾಜ್ಯ ಸರ್ಕಾರದ ನನ್ನ ನಡವಳಿಕೆ ಖಂಡಿತ ಇದು ಕಂಡನಾರ್ಹ ಮತ್ತೆ ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ನಾನು ಗಮನಿಸ್ತಾ ಇದ್ದೆ ಅರೆ ನಾವು ನಿರೀಕ್ಷೆ ಮಾಡಿರಲಿಲ್ಲ ಮೂವತ್ತು ನಲ್ವತ್ತು ಸಾವಿರ ಜನ ಬರ್ಬೋದು ಅಂತ ಅನ್ಕೊಂಡಿದ್ವಿ ಒಂದೂವರೆ ಎರಡು ಲಕ್ಷ ಜನ ಬಂದರು ದಟ್ ಇಟ್ಸ್ ಅಲ್ಫ್ ಇದು ಅಡ್ಮಿಷನ್ ಆಫ್ ಫೇಲ್ಯೂರ್ ಬೈ ದ ಚೀಫ್ ಮಿನಿಸ್ಟರ್ ಆಫ್ ದಿ ಸ್ಟೇಟ್ ಹದಿನೆಂಟು ವರ್ಷಗಳ ನಂತರ ಪ್ರಪ್ರಥಮವಾಗಿ ಆರ್ ಸಿ ಬಿ ಗೆದ್ದಿದೆ ಫೈನಾನ್ಸ್ನಲ್ಲಿ ಬರೀ ಮೂವತ್ತು ನಲ್ವತ್ತು ಸಾವಿರ ಜನ ಸೇರ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ ಒಂದೂವರೆಂದ ಎರಡು ಲಕ್ಷ ಜನ ಬಂದಿದ್ದಾರೆ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು ಗೃಹ ಸಚಿವರು ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ಅಂತ ಹೇಳಿದ್ರೆ ಇದೇ ರಾಜ್ಯ ಸರ್ಕಾರದ ಫೇಲ್ಯರ್ ಇದು ಅಂದರೆ ಯಾವ ರೀತಿಯವ್ರದ್ದು ಪ್ರಿಪೇರ್ಡ್ನೆಸ್ ಇತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ ಅಂತಕ್ಕಂಥ ಕನಿಷ್ಠ ಮಾಹಿತಿನೂ ಕೂಡ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ಇರಲಿಲ್ಲ ಅಂತ ಹೇಳಿದ್ರೆ ನೋಡಿ ಅಲ್ಲಿ ಘಟನೆ ನಡೆದಂತ ಸ್ಥಳದಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಲಿಲ್ಲ ಪೊಲೀಸ್ ವ್ಯವಸ್ಥೆ ಸರಿಯಾಗಿರಲಿಲ್ಲ ಮುಖ್ಯಮಂತ್ರಿಗಳು ಹೇಳಿಕೆ ಗಮನಿಸಿ ನಿನ್ನೆ ವಿಧಾನಸೌಧದ ಹತ್ತಿರ ಯಾವುದೇ ಒಂದು ಘಟನೆ ದುರ್ಘಟನೆ ನಡೆದಿಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಮಾತ್ರ ನಡೆದಿದೆ ಅಂತೇಳಿ ತಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಳ್ತಕ್ಕಂಥ ಕೆಲಸ ಸ್ವತಃ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳೇ ಯಾವಾಗ ನೀವು ರಾಜ್ಯ ಸರ್ಕಾರ ವಿಧಾನಸೌಧದ ಮುಂದೆ ಗೆಲುವಿನ ಸಂಭ್ರಮಾಚರಣೆ ಮಾಡಬೇಕು ಅಂತೇಳಿ ನೀವು ತೀರ್ಮಾನ ಮಾಡಿದ್ರು ಅರ್ಧಕ್ಕರ್ಧ ಪೊಲೀಸ್ ವ್ಯವಸ್ಥೆ ಏನಿತ್ತು ಮುಖ್ಯಮಂತ್ರಿಗಳು ಮಂತ್ರಿಗಳು ಇವರ ಸಚಿವ ಸಂಪುಟದ ಸದಸ್ಯರಿಗೆ ಒಂದು ಸೆಕ್ಯೂರಿಟಿ ಕೊಡಬೇಕು ಅದಕ್ಕೆ ಅರ್ಧಕ್ಕರ್ಧ ಪೊಲೀಸರು ಕೂಡ ಎಲ್ಲರೂ ಕೂಡ ಇಲ್ಲಿ ವಿಧಾನಸೌಧ ಹತ್ರ ಇದ್ರು ಹಾಗಾಗಿ ನಾವು ಇವತ್ತು ಹೇಳ್ತಾ ಇದ್ದೇನೆ ಏನು ನನ್ನ ದುರ್ಘಟನೆ ನಡೆದಿದ್ದಕ್ಕೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರವೇ ಹೊಣೆಯನ್ನ ಹೊರಬೇಕಾಗ್ತದೆ ರಾಜ್ಯ ಸರ್ಕಾರವೇ ಹೊಣೆಯನ್ನ ಹೋರಬೇಕಾಗ್ತದೆ ನಾವು ನಿನ್ನೆ ದಿನ ನಾವು ವಿರೋಧ ಪಕ್ಷದ ನಾಯಕರು ಎಲ್ಲರೂ ಸಹ ಬೋರಿಂಗ್ ಹಾಸ್ಪಿಟ್ಲಿಗೆ ವೈದ್ಯರಿಗೆಲ್ಲ ಭೇಟಿ ಕೊಟ್ಟೋಲ್ಲ ಎಲ್ಲರನ್ನ ಭೇಟಿ ಮಾಡಿ ಚರ್ಚೆ ಮಾಡಿ ವಿ ಡಿಮಾಂಡೆಡ್ ಜುಡಿಷಿಯಲ್ ಎನ್ಕ್ವೈರಿ ಏನು ಮಾಡಿದ್ರು ಮುಖ್ಯಮಂತ್ರಿಗಳೇ ಒಬ್ಬ ಮ್ಯಾಜಿಸ್ಟ್ರೇಟಿಂದ ಎನ್ಕ್ವೈರಿಗೆ ಆರ್ಡರ್ ಮಾಡಿದ್ದಾರೆ ಅದರ ಅರ್ಥ ಏನು ನಿನ್ನೆ ನಡೆದಿರ್ತಕ್ಕಂಥ ದುರ್ಘಟನೆಗೆ ಜವಾಬ್ದಾರಿಯನ್ನು ಹೊತ್ಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ತಯಾರಿಲ್ಲ ನಿನ್ನೆ ಆದಂಥ ವೈಫಲ್ಯಗಳು ರಾಜ್ಯ ಸರ್ಕಾರದ ಕಡೆದ ಆದಂಥ ವೈಫಲ್ಯಗಳು ಯಾವುದೋ ಒಂದು ಪ್ರಿಕಾಷನ್ಸ್ ತೆಗೆದುಕೊ ತೆಗೆದುಕೊಳ್ತೇನೆ ಇವರ ಜನರ ಸೇಫ್ಟಿಗಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳಿಗೆ ಮಂತ್ರಿಮಂಡಲದ ಸದಸ್ಯರಿಗೆ ಪಬ್ಲಿಸಿಟಿನೇ ಹೆಚ್ಚಾಯ್ತು ಇವ್ರಿಗೆ ದೆ ವಾಂಟೆಡ್ ಟು ಎನ್ಕ್ಯಾಶ್ ಅಪ್ ಆನ್ ಆರ್ ಸಿ ವಿಕ್ಟ್ರಿ ಆ ಪಬ್ಲಿಸಿಟಿ ಹುಚ್ಚೇನಿದೆಯಲ್ಲ ಅದು ಕೂಡ ಇದಕ್ಕೆ ಒಂದು ಕಾರಣ ಅಂತ ಹೇಳಿದೆ ಇಲ್ಲ ಅಂತ ಹೇಳಿದ್ರೆ ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ಇಟ್ಕೊಳ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ ನಾನು ಹೇಳ್ತಾ ಇದ್ದೇನೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಯಾವುದೇ ಕಾರಣಕ್ಕೂ ಇದು ಮ್ಯಾಜಿಸ್ಟ್ರೇಟ್ ಇಂದ ಎನ್ಕ್ವೈರಿ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಬಿ ಜೆ ಪಿ ಇಸ್ ಡಿಮ್ಯಾಂಡಿಂಗ್ ಇನ್ವೆಸ್ಟಿಗೇಷನ್ ಬೈ ದ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಜುಡಿಷಿಯಲ್ ಎನ್ಕ್ವೈರಿನೆ ಆಗಬೇಕಿದು ಒಬ್ಬ ಮ್ಯಾಜಿಸ್ಟ್ರೇಟಿಗೆ ನೀವು ಎನ್ಕ್ವೈರಿ ಮಾಡಿ ಅಂತೇಳಿದ್ರೆ ಇದರಲ್ಲಿ ಮುಖ್ಯಮಂತ್ರಿಗಳು ಕೂಡ ಅಪರಾಧಿ ಸ್ಥಾನದಲ್ಲಿದ್ದಾರೆ ನಿಮ್ಮ ಮಂತ್ರಿ ಮಂಡಲದ ಸದಸ್ಯರು ಎಲ್ಲರೂ ಕೂಡ ಇದರಲ್ಲಿ ಸಹೋದ್ಯೋಗಿಗಳು ಕೂಡ ಅಪರಾಧಿ ಸ್ಥಾನದಲ್ಲಿದ್ದಾರೆ ಹಾಗಾಗಿ ಯಾವುದೇ ಕಾರಣಕ್ಕೊಬ್ಬ ಮ್ಯಾಜಿಸ್ಟ್ರೇಟ್ ಇಂದ ಇದು ಎನ್ಕ್ವೈರಿ ಅಲ್ಲ ದೇ ಶುಡ್ ಬಿ ಅ ಪ್ರಾಪರ್ ಜುಡಿಷಿಯಲ್ ಎನ್ಕ್ವೈರಿ ಬೈ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಆಗ ಮಾತ್ರ ಇದು ನಿಷ್ಪಕ್ಷವಾಗಿರ್ತಕ್ಕಂಥ ತನಿಖೆ ಆಗೋದಕ್ಕೆ ಸಾಧ್ಯ ಆಗ್ತದೆ ಇದರಲ್ಲಿ ಯಾರೇ ತಪ್ಪಿತಸ್ಥರು ಇರಲಿ ಅವ್ರನ್ನ ಕರೆದು ವಿಚಾರಣೆ ಮಾಡಿ ಇದು ಯಾರು ತಪ್ಪಿತಸ್ಥರು ಅನ್ನೋದನ್ನ ನಿರ್ಧಾರ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತದೆ ಹಾಗಾಗಿ ಮುಖ್ಯಮಂತ್ರಿಗಳು ತಮ್ಮ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ತೇನೆ ಇದೊಂದು ನ್ಯಾಯಾಂಗ ತನಿಖೆ ಆಗಬೇಕು ಸಿಟಿಂಗ್ ಹೈಕೋರ್ಟ್ ಜಡ್ಜಿಂದನೇ ತನಿಖೆ ಆಗಬೇಕು ಅನ್ನುವ ಆಗ್ರಹವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಎರಡನೇ ಅಂಶ ಪರಿಹಾರ ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ ಅರೆ ಇತ್ತೀಚೆಗೆ ಕೇರಳದಲ್ಲಿ ಆನೆ ತುಳಿತಕ್ಕೆ ಒಳಗಾಗಿ ಆನೆ ಕರ್ನಾಟಕ ರಾಜ್ಯದಂತಲೂ ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆ ಮಾಡ್ತೀರಿ ನೀವು ರಾಜ್ಯ ಸರ್ಕಾರ ನಿಮ್ಮ ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನದಿಂದ ಇವತ್ತು ಹನ್ನೊಂದು ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಯುವಕ ಯುವತಿಯರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಆದರೂ ಕೂಡ ಪರಿಹಾರವನ್ನು ಕೊಡಬೇಕು ಅದರ ಜೊತೆ ಜೊತೆಗೆ ಆರ್ ಸಿ ಬಿ ಮಾಲೀಕರು ಯಾರಿದ್ದಾರೆ ಲಂಡನ್ ಇದ್ದಾರೋ ದುಬೈಲಿ ಇದ್ದಾರೋ ನಮಗೆ ಗೊತ್ತಿಲ್ಲ ಅವರು ಕೂಡ ಇದಕ್ಕೆ ಪರಿಹಾರವನ್ನು ಕೊಡಬೇಕಾಗ್ತದೆ ದೇ ಶುಡ್ ಆಲ್ಸೋ ಅಪ್ ದ ರೆಸ್ಪಾನ್ಸಿಬಿಲಿಟಿ ಹಾಗಾಗಿ ರಾಜ್ಯ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಗಮನಿಸಬೇಕಾಗ್ತದೆ ಯಾವುದೇ ರೀತಿ ವ್ಯವಸ್ಥೆಗಳನ್ನು ಮಾಡಿಕೊಂಡಿರಲಿಲ್ಲ ಒಬ್ಬ ಮಹಿಳಾ ಕಾನ್ಸ್ಟೇಬಲ್ ಇರಲಿಲ್ಲ ಆಂಬ್ಯುಲೆನ್ಸ್ಗಳು ಇರಲಿಲ್ಲ ಸ್ಟ್ರೆಚರ್ ವ್ಯವಸ್ಥೆನೂ ಕೂಡ ಇರಲಿಲ್ಲ ಇಷ್ಟೊಂದು ತರಾತುರಿಯಲ್ಲಿ ಈ ರೀತಿ ಸಂಭ್ರಮ ಆಚರಣೆಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದೇ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಬಹಳ ದೊಡ್ಡ ಮೂರ್ಖತನ ದೊಡ್ಡ ತಪ್ಪನ್ನು ಅಪರಾಧವನ್ನ ಎಸಗಿದ್ದಾರೆ ಏನ್ ಮಾಡಿದ್ರು ಮಧ್ಯೆ ಪಾರ್ಕ್ ಪೊಲೀಸ್ ಅಲ್ಲಿ ಅನ್ನ್ಯಾಚುರಲ್ ಡೆತ್ ಅಂತೇಳಿ ಇವತ್ತು ತನಿಖೆ ಪ್ರಾರಂಭ ಮಾಡಿದ್ದಾರೆ ಎಲ್ಲಿ ಅನ್ಯಾಚುರಲ್ ಡೆತ್ ಇದು ಇಟ್ಸ್ ಅ ಶೋರ್ ಇರ್ರೆಸ್ಪಾನ್ಸಿಬಿಲಿಟಿ ಆಫ್ ದ ಸ್ಟೇಟ್ ಗೋರ್ಮೆಂಟ್ ಬಿಕಾಸ್ ಆಫ್ ವಿಚ್ ಲೆವೆನ್ ಇನ್ನೋಸೆಂಟ್ ಲೈವ್ ಬಿನ್ ಲಾಸ್ಟ್ ಹಾಗಾಗಿ ದಿಸ್ ಇಸ್ ನಾಟ್ ದ ಕೇಸ್ ಆಫ್ ಅನ್ಯಾಚುರಲ್ ಡೆತ್ ಹಾಗಾಗಿ ಇದು ಸರಿಯಾದ ರೀತಿಯಿಂದ ತನಿಖೆ ಆಗಲೇಬೇಕಾಗ್ತದೆ ರಾಜ್ಯ ಸರ್ಕಾರ ಇದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಇವೆಲ್ಲ ವಿಚಾರಗಳನ್ನು ಗಮನಿಸಿ ನಾನು ಮತ್ತೊಮ್ಮೆ ಹೇಳ್ತೇನೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಆಗ್ರಹವನ್ನು ಮಾಡ್ತಾ ಇದ್ದೇನೆ ಈ ಗಂಭೀರವಾಗಿರ್ತಕ್ಕಂಥ ಘಟನೆ ದುರ್ಘಟನೆ ನಡೆದಿದೆ ಇದು ರಾಜ್ಯ ಸರ್ಕಾರವೇ ಹೊಣೆ ಹೊಣೆಯನ್ನ ತೆಗೆದುಕೊಳ್ಬೇಕಾಗ್ತದೆ ಸಿಟಿಂಗ್ ಹೈಕೋರ್ಟ್ ಜಡ್ಜಿಂದ ಇದು ತನಿಖೆ ಆಗಬೇಕಾಗ್ತದೆ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಬೇಕಾಗ್ತದೆ ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಒಂದು ಕಾನೂನಾತ್ಮಕವಾಗಿ ಕ್ರಮವನ್ನು ಕೂಡ ಇದಾಗಬೇಕಾಗ್ತದೆ ನಾನು ಎಲ್ಲಿ ತನಕ ಹೇಳ್ತೇನೆ ಹೇಳಿದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಗೃಹ ಸಚಿವರೇ ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಉದ್ಭವ ಆಗಿದೆ ಹಾಗಾಗಿ ಹೆದ್ರಕೊಂಡು ಇವತ್ತು ಕೇವಲ ಜಿಲ್ಲಾಧಿಕಾರಿಗಳಿಂದ ಮ್ಯಾಜಿಸ್ಟ್ರೇಟ್ ಇಂದ ಇವತ್ತು ತನಿಖೆ ಆಗಬೇಕು ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ ಯಾಕೆ ಇತ್ತೀಚೆಗೆ ಆ ತೆಲಂಗಾಣದಲ್ಲಿ ನಡೆದಂಥ ಒಂದು ಘಟನೆ ಏನು ಅಲ್ಲು ಅರ್ಜುನ್ ಅವರ ಹೊಸ ಚಿತ್ರ ಬಿಡ ಫಿಲಮ್ ರಿಲೀಸ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನು ತುಳಿತಕ್ಕೆ ಒಳಗಾಗಿ ಸಾವು ಅಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು ವಿತೌಟ್ ಎನಿ ಡಿಲೇ ಅಲ್ಲು ಅರ್ಜುನನ ಅರೆಸ್ಟ್ ಮಾಡಲಿಲ್ವಾಗಾದರೆ ಯಾರು ಸಿನಿಮಾ ಥಿಯೇಟ್ರ್ ಓನರ್ ಇದ್ರು ಅವರೂ ಅರೆಸ್ಟ್ ಮಾಡಲಿಲ್ವಾಗಾದರೆ ಅಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರವೇ ಹಾಗಾಗಿ ಇವೆಲ್ಲವನ್ನೂ ಕೂಡ ಗಂಭೀರವಾಗಿ ತೆಗೆದುಕೊಂಡು ರಾಜ್ಯ ಸರ್ಕಾರ ಸರಿಯಾದ ರೀತಿಯ ಒಂದು ನಿರ್ಧಾರವನ್ನು ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ